ರೆಡಿ ಎಲ್ಲಾರ?
ರೆಡಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvathi Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡೇನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಇಂದ ನಾವೆಲ್ಲರೂ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಮಾರ್ನಿಂಗ್ ಸ್ಟಾರ್ಟ್ ಮಾಡಕಂತೀನಿ. ಸೊ ಮಾರ್ನಿಂಗ್ ಮಾರ್ನಿಂಗ್ ನೋಡ್ರಿ, ಎಲ್ಲರೂ ರೆಡಿ ಆಗಿವಿ. ಎಲ್ಲಿ ಹೋಗಂತೀವಿ ಅಂತಂದ್ರೆ ಆಲ್ರೆಡಿ ನಿಮಗ ತಮ್ದೇನ್ ಟೈಟಲ್ ಎಲ್ಲ ನೋಡಿ ಗೊತ್ತಾಗಿರ್ತೈತಿ, ಗೆಸ್ಸನ್ನು ಮಾಡಿರ್ತೀರಿ. ಎಸ್ ಫ್ರೆಂಡ್ಸ್, ನೋಡ್ರಿ, ಈಗ ಊರಿಗೆ ಹೋಗಂತೀವಿ. ಅದ್ರ ಸಲುವಾಗಿನ ಎಲ್ಲರೂ ಮುಂಜಾನೆ ಎದ್ದು ರೆಡಿ ಆಗಿವಿ. ಸೊ ಇನ್ನೇನ್ ಹೊರಡಬೇಕು. ಈಗ ಯಾಕೆ ಹೋಗಕಂತೀವಿ ಅಂತಂದ್ರ ಸುಮಾರು ವ್ಯೂವರ್ಸ್ ಎಲ್ಲ ಕಮೆಂಟ್ ಮಾಡಿ ಕೇಳ್ತಿದ್ರಿ, ನಿಮ್ ತಂಗಿ ಡೆಲಿವರಿ ಆಯ್ತಾ ಅಂತೇಳಿ. ಸೊ ಫೈನಲಿ ತಂಗಿ ಡೆಲಿವರಿ ಆಗೈತ್ ನೋಡ್ರಿ. ಅದ್ರ ಸಲುವಾಗಿನ ಹೊಂಟಿವಿ, ಫುಲ್ ಜೋಶ್ನಾಗ ಹೊಂಟಿವಿ ಅಂತ ಹೇಳ್ಬೋದು. ಒಂದ್ ರೀತಿ ಫುಲ್ ಎಕ್ಸೈಟ್ಮೆಂಟ್ ಐತಿ, ಯಾವಾಗ ಊರಿಗೆ ಹೋಗ್ಯವು ಅಂತೇಳಿ. ಸೊ ನಿಮ್ಗೂ ನಂತರನ ನಮ್ ವ್ಯೂವರ್ಸ್ಗೂ ಎಕ್ಸೈಟ್ಮೆಂಟ್ ಐತಿ ಅಂತ ಹೇಳಿ ಅನ್ಕೊಂಡೇನಿ. ಸೊ ಬರ್ರಿ, ಇವತ್ತಿನ ಡೇ ವ್ಲಾಗ್ ಹೆಂಗ್ ಹೋಗುತ್ತೆ ಏನು ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನು ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮ್ಮಂತ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡ್ರಿ. ಊರಿಗೆ ಹೋಗಿಂದ ಎಷ್ಟ್ರ ಮಟ್ಟಿಗೆ ವ್ಲಾಗ್ ಮಾಡ್ತೀನೋ ನಂಗಂತೂ ಗೊತ್ತಿಲ್ಲ, ನೋಡೋಣ ಏನೇನಾಗತ್ತ ಅಂತೇಳಿ.
ಅಮ್ಮನ ಹೊಸ ಕ್ರಾಕ್ಸ್ ಹಾಕೊಂಡೆ.
ಹೊಸ ಕ್ರಾಕ್ಸ್ ಹಾಕೊಂಡಿ. ಇವತ್ ಹಾಕೊಂಡಿನ?
ನಾ ಹೊಸ ಛತ್ರಿ.
ಇವ ಹೊಸ ಛತ್ರಿ ತಗೊಂಡನ, ಈಕಿ ಹೊಸ ಕ್ರಾಕ್ಸ್ ಹಾಕೊಂಡಾಳ. ಅನ್ವಿತಾ, ರೆಡಿ ಊರ್ ಹೋಗ? ಅನ್ವಿತಾ ಅಂತ ಯಾವಾಗ ಊರ್ಗ್ ಹೋಗೋದು, ಯಾವಾಗ ಊರ್ಗ್ ಹೋಗೋದು ಅಂತಂದು ಹೇಳ್ತಿದ್ಲು. ಸೊ ಫೈನಲಿ ಇವತ್ತು ಹೊಂಟೇವಿ. ಸರಿ, ಮುಂದ್ ಸರಿ. ಹಿಂದಿಡ್ರಿ ಬ್ಯಾಗ್. ನೋಡ್ರಿ, ಮಳಿ ಒಂದ್ ಬರಾಕಂತೈತಿ. ಛತ್ರಿ ನೋಡ್ರಿ ಒಂದ ತಗೊಂಬಂದೇವಿ, ಯಾಕಂದ್ರ ಮಕ್ಳಿಗೆ ಬೇಕಲ್ಲ. ಅಲ್ಲಿ ಬರಾಕತ್ತಾರ ನೋಡ್ರಿ ಹಿಂದ, ಮತ್ತೆ ತೋರ್ಸ್ಕೊಂತೀನಿ ಅಂತ ಬಡ ಬಡ ಹೊಂಟೇನಿ. ಈಗ ನೋಡ್ರಿ ಬಸ್ ಸ್ಟಾಪಿಗೆ ಬಂದ್ವಿ. ಬರ್ರಿ, ಬಡ ಬಡ. ಅನ್ವಿತ, ಇದ್ರಾಗ ಬರ್ಬೇಕಿಲ್ಲ ಛತ್ರಿ ಒಳಗ್ ನೀನು. ಕಾಲ್ ಜಾರ್ತಾವು, ಮೆಲ್ಲಗ್ ನಡ್ರಿ. ನೋಡ್ರಿ, ನಮ್ ಬದಾಮಿ ಬಸ್ ರೆಡಿನ ಐತಿ, ನಾವ್ ಬರುತ್ಲೆ. ಚಲೋ ಆಯ್ತು. ಎಲ್ಲ ಬಸ್ ಹೋಗಿರ್ತೈತೆ ಅನ್ಕೊಂಡ್ ಮಾಡಿದ್ವಿ, ಐತಿ. ಓಕೆ ಫ್ರೆಂಡ್ಸ್, ನೋಡ್ರಿ ಈಗ ಊರ್ ಕಡೆ ಜರ್ನಿ ಸ್ಟಾರ್ಟ್ ಆಯ್ತು. ಸೊ ಮಳಿ ನೋಡ್ತಿರ್ಬೋದು, ಏಕ ಮಳಿ ಚಾಲೂನ ಐತಿ. ಸೊ ನಾನು ಈ ಮಳಿ ಆಗೋದು ನೋಡಿ ತಂಗಿ ಡೆಲಿವರಿ ಐತಿ, ನಮ್ಮವ್ವ ಹೆಂಗೆ ಮಾಡ್ತಾಳೇನೋ ಪಾಪ ಈ ಮಳಿ ಒಳಗೆ ಅಂತಂದು. ಬಟ್ ಬೆಳಗಾವ್ ಕಡೆ ಮಾತ್ರ ಈ ಪರಿ ಮಳೆ ಇರ್ತೈತಿ ಕಂಟಿನ್ಯೂಸ್ ಆಗಿ, ಆದ್ರೆ ನಮ್ಮೂರ ಕಡೆ ಇಷ್ಟೇನು ಇರಂಗಿಲ್ಲ. ಸೊ ಆಮ್ಯಾಗ ಫ್ಲ್ಯಾಶ್ ಆಯ್ತು ನನಗೆ. ಆ್ಯಂಡ್ ಅವಾಗೂ ಕಾಲ್ ಮಾಡಿ ಕೇಳಿದೆ, ಮಳೆ ಹೆಂಗೈತೆ ಬೇ ಅಲ್ಲಿ ಅಂತಂದು. ಇಲ್ಲಿ ಮಳಿನ ಇಲ್ಲ ಅಂತಂದು ಹೇಳಿದ್ಲು. ಓಕೆ ಫ್ರೆಂಡ್ಸ್, ಇವಾಗ ಇಲ್ಲಿ ನೋಡ್ತಾ ಇರಬಹುದು, ಇದು ಬೆಳಗಾವಿ ಏರ್ಪೋರ್ಟ್ ನೋಡ್ರಿ, ಈ ರೀತಿಯಾಗೈತಿ ಹೊರಗಡೆಯಿಂದ. ಸಾಂಬ್ರಾ ಒಳಗೆ ಐತಿ ಇದು, ಬೆಳಗಾವಿ ಒಳಗೆ. ಫ್ರೆಂಡ್ಸ್, ಈಗ ನೋಡ್ರಿ ಆಲ್ರೆಡಿ ಈಗ ಯರಗಟ್ಟಿಗೆ ಬಂದು ರೀಚ್ ಆಗೀವಿ. ಟೈಮು 7:40 ಆಗೈತಿ. ಸೊ ಇಷ್ಟು ಗಂಟೆ ಬೇಕಾಯ್ತು ಯರಗಟ್ಟಿಗೆ ಬರಾಕ. ಮಕ್ಕಳು ಈಗ ಅಂಗಡಿಗೆ ಹೋಗ್ಯಾರ, ಅವ್ರ ಪಪ್ಪನ ಕರ್ಕೊಂಡು ಏನಾರ ತಿನ್ನಕ್ಕೆ ಕೊಡ್ಸ್ಕೊಂಬರಕ ಅಂತೇಳಿ.
ಏನಾರು ತೊಂಬರ್ರಿ. ಹಾ? ವಡ ಬೇಡ.
ಮಮ್ಮಿ.
ಏನ್ ಕೊಡಿಸ್ಕೊಂಡ್ ಬಂದಿ?
ಲಾಲಿಪಾಪ್.
ಲಾಲಿಪಾಪ್.
ತಗೋ.
ಏನವು?
ಜೇಮ್ಸ್.
ನೀ ಜೇಮ್ಸ್ ತಗೊಂಬಂದಿ, ನೀ ಏನ್ ಲಾಲಿಪಾಪ್ ತಗೊಂಬಂದ್ಯಪ್ಪ?
ಮಮ್ಮಿ, ಅರ್ಧಕ್ಕರ್ಧ.
ನೋಡ್ರಿ ಫ್ರೆಂಡ್ಸ್, ಅರ್ವಿನು ಲಾಲಿಪಾಪ್ ಕೊಡ್ಸ್ಕೊಂಬಂದ ನೋಡ್ರಿ. ಇದ್ರ ಸಲುವಾಗಿನ ಏನಿಲ್ಲ ಅಂದ್ರು ಮಿನಿಮಮ್ ಒಂದ್ ತಾಸ ಹತ್ತಾನ ನೋಡ್ರಿ. ಇದೊಂದು ಹೊಳ್ಳಾಡಕಂತೈತಿ. ಮಿನಿಮಮ್ ಒಂದ್ ತಾಸ ಹತ್ತಾನ ನೋಡ್ರಿ ಇದಕ್, ಇದ್ರ ಸಲುವಾಗಿ. ಅಂದ್ರ ಬೆಳಗಾವ್ ಬಸ್ ಸ್ಟಾಪ್ನ್ಯಾಗ ಸಿಗ್ಲಿಲ್ಲ.
ಆರಾಮ್ ಒಂದ್ 2 ತಾಸು ನಿದ್ದೆ ಹೊಡೆದೇನಿ.
ಸಿಗ್ಲಾರ್ದಕ್ಕ ಒಂದ್ ತಾಸ ಹತ್ತ ನೋಡ್ರಿ. ಈಗ ಒಂದು ಅರ್ಧ ತಾಸ ಹತ್ ಗಪ್ಪಾಗಿ ಹೌದ ನೋಡ್ರಿ. ಸಿಕ್ಕಾಪಟ್ಟೆ ಹಠಮಾರಿ ಅದನ. ಅಳ್ಬಾರ್ದು ಅರ್ವಿ ನಂಗತೆ, ಖುಷಿಲೇ ಜರ್ನಿ ಎಂಜಾಯ್ ಮಾಡ್ಬೇಕು. ಏನೋ ತಿನ್ನಕ ನಾಷ್ಟ ತಗೊಂಡ್ಬರ್ತೀನಿ ಅಂತಂದು ಹೋಗ್ಯಾರ, ನೋಡ್ಬೇಕು ಏನ್ ತಗೊಂಬರ್ತಾರಂತ.
ಅನ್ವಿತಾ ಉತ್ತಪ್ಪ ಬೇಕಂತ.
ಅನ್ವಿತಾಗ ಉತ್ತಪ್ಪ ಬೇಕಂತ. ಏನ್ ತಗೊಂಬಂದಿರಿ?
ಉತ್ತಪ್ಪ ನಂದ.
ಈಗ ನೋಡ್ರಿ, ನಾಷ್ಟ ತೊಗೊಂಬಂದು ಕೊಟ್ಟರು. ಈಗ ಇಲ್ಲಿ ಎರಗಟ್ಟೆಗ ನಾಷ್ಟ ಮಾಡಿದ್ರಾಯ್ತು. ಬಸ್ ನಿಂತೈತಲ್ಲ, ಮತ್ತು ಬಸ್ ಸ್ಟಾರ್ಟ್ ಆಯ್ತು ಅಂತಂದ್ರೆ ನಾಷ್ಟ ಮಾಡೋಕ್ಕಾಗಲ್ಲ ಅಂತಂದು. ಸೊ ಕಂಡಕ್ಟ್ರು, ಡ್ರೈವರ್ ಅವರು ನಾಷ್ಟಕ್ಕೆ ಹೋಗಿರ್ತಾರೆ. ಸೊ ನಾವು ಇದೇ ಟೈಮ್ನಾಗ ಮಾಡಿಬಿಟ್ರಾಯ್ತು. ಮತ್ತು ಜನನೂ ಕಮ್ಮಿ ಇರ್ತಾರಲ್ಲ, ಸೊ ನಮಗೂ ನಾಷ್ಟ ಮಾಡೋಕೆ ಕಂಫರ್ಟಬಲ್ ಅನ್ನಿಸ್ತೈತಿ. ಸೊ ನಾಷ್ಟಕ್ಕೆ ಇಡ್ಲಿ ವಡ ತೊಗೊಂಡು ಬಂದಾರ. ವಡ ಯಾಕೋ ಬೆಳಗ್ಗಿನ ತಿನ್ನಬೇಕು ಅಂತ ಅನ್ನಿಸ್ಲಿಲ್ಲ. ಮತ್ತು ನಾವು ವಡ ತಿಂದ್ವಿ ಅಂದ್ರೆ ಅವ್ರಿಗೂ ವಡ ಬೇಕು ಅಂತಾನ. ಸೊ ಸ್ವಲ್ಪ ಅವು ಕೆಮ್ಮು ಕಾಫ್ ಐತಲ್ಲ, ಸೊ ಅದರಿಂದ ವಡ ಬೇಡ ಅಂತಂದು ಅನ್ನಿಸ್ತು. ವಡ ತೊಗೊಂಬಂದಾರ ನೋಡ್ರಿ. ಅವ ಇಡ್ಲಿ ತಿನ್ನೋದು ಬಿಟ್ಟು ಬರೀ ವಡ ತಿನ್ನಕಂತಾನ ಈಗ, ಇಡ್ಲಿ ಒಲ್ಲೆ ಅಂತಂದು.
Hi friends.
Hi friends. ಹಾಂ, ತಿನ್ರಿ.
ಅದ್ರ ನಂಗೆ ಇಡ್ಲಿ ಬೇಡ.
ಇಡ್ಲಿ ಬೇಡ. ಅವಾಗ ಇಡ್ಲಿ ಬೇಡ ಅಂತ ವಡ ತಿಂತಾನ ಬಿಡು.
ಓಕೆ ಫ್ರೆಂಡ್ಸ್, ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ದೊಡ್ಡ ಕೋಟೆಗೋಡೆ ಐತಿ ಅಂತೇಳಿ. ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತೈತಿ ಬಸ್ ಒಳಗೆ ಕುಂತ್ರ. ಬಟ್ ಏನಂದ್ರೆ ಎಲ್ಲ ಹಾಳಾಗೋಗೈತಿ ಕಟ್ಟಡಗಳು. ಪ್ರತಿ ಸಲ ಊರಿಗೆ ಹೋಗುವಾಗ ಈ ಕೋಟೆ ಗೋಡೆನ ನೋಡಿರ್ತೀನಿ ನೋಡ್ರಿ. ನೋಡಿದಾಗೆಲ್ಲ ಅನಿಸ್ತೈತಿ ಇದೆಲ್ಲ ಚೆನ್ನಾಗಿದ್ರೆ ಟೂರಿಸ್ಟ್ ಪ್ಲೇಸ್ ಆಗೋದು ಇದು ಅಂತೇಳಿ. ಇದಕ್ಕೆ ಕಿಲ್ಲಾ ಅಂತ ಅಂದು ಹೇಳ್ತಾರ. ಕಿಲ್ಲಾ ತೋರ್ಗಲ್ ನೋಡ್ರಿ. ಸೊ ಈ ಊರ ಹೆಸರು ಕಿಲ್ಲಾ ತೋರ್ಗಲ್ ನೋಡ್ರಿ. ಈ ಕಡೆ ಊರ ಹೆಸರುಗಳಂತೂ ಡಿಫ್ರೆಂಟ್ ಆಗದವು, ಬಾಯಿಗನ ಬರಂಗಿಲ್ಲ, ನೆನಪಿನಾಗ ಇಟ್ಕೊಳಕ್ಕಾಗಂಗಿಲ್ಲ. ಸೊ ಅಷ್ಟು ವಿಚಿತ್ರ ಆಗದವು. ನಮಗೆ ಹಂಗೆ ಅನಿಸ್ತೈತಿ ಊರ ಹೆಸ್ರು ಕೇಳಿದಾಗ. ಅದ ನಮ್ಮ ಊರ ಹೆಸ್ರು ಬೇರೆಯವ್ರು ಕೇಳಿದಾಗ ಅವ್ರಿಗೆ ವಿಚಿತ್ರ ಅಂತ ಅನಿಸ್ತೈತಿ, ಏನು ಹಿಂಗೆ ಹಿಂಗೈತಲ್ಲ ಊರ ಹೆಸ್ರು ಅಂತಂದು. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ನದಿ ಒಳಗೆ ನೀರನ್ನ ಎಲ್ಲ ನೋಡಿದ್ರೆ ಮಳೆಗಾಲ ಐತಿ, ನೋಡಿದ್ರೆ ಫುಲ್ಲು ನದಿ ಎಲ್ಲ ಫುಲ್ ತುಂಬಿರ್ಬೇಕಿತ್ತು. ಬಟ್ ಬ್ಯಾಸ್ಗೆ ಒಳಗೆ ನದಿ ಫುಲ್ಲು ತುಂಬಿತ್ತು. ಲಾಸ್ಟ್ ಟೈಮ್ ಊರಿಗೆ ಹೋಗುವಾಗ ತೋರಿಸೀನಿ, ನೆನಪಿರ್ಬೋದು ಅಂತ ಅನ್ಕೊಂತೀನಿ ನಿಮಗೆ.
ಆ ಪರಿ ರಶ್ ಇರ್ತಿತ್ತು, ರಶ ಇಲ್ಲ.
ಅಡ್ಡಾಡಿ ಸಾಕಾಗೈತೆ. ಒಟ್ಟು ರಸ
ಯಾಕ ರಶ್ ಇಲ್ಲ ಅಂದ್ರ ಈ ಟೈಮ್ನ್ಯಾಗ ಸ್ಕೂಲ್ ಇರ್ತೈತಿ, ಸ್ಕೂಲ್ ಇರ್ತಾವ, ಒಂದ್ ರಸ ಇರಂಗಿಲ್ಲ ಅಲ್ಲ. ಅದಕ್ಕ ಯಾರು ಅಡ್ಡಾಡಕತ್ತಿಲ್ಲ, ಎಲ್ಲಿ ಟ್ರಿಕ್ ಮಾಡಕಂತಿಲ್ಲ, ಆರಾಮ್ಸೆ ಮನ್ಯಾಗ ಅದಾರ.
ರಸ ಗಾಡಿ.
ಹೌದು, ಒಂದ್ ಮುಂಜಾನೆ ಬರ್ತೀವಲ್ಲ, ರಶ್ ಇರಂಗಿಲ್ಲ ಅಷ್ಟು.
11 ಗಂಟೆ ರಸ.
ಎಲ್ಲ ಇನ್ ಮ್ಯಾಗ ನೆಕ್ಸ್ಟ್ ಬಸ್ ಬರ್ತಾರ, ಅವ್ರು ರಶ್ ಆಗ್ತಾವ. ನಾವ್ ಜಲ್ದಿ ಬಂದಿರ್ತೀವಲ್ಲ, ರಶ್ ಇರಂಗಿಲ್ಲ.
ಒಂದ್ಸಲ ಇದು ರಸ ಇರ್ತಲ್ಲ,
ಯಾವಾಗಾರ ಒಮ್ಮೆ. ಯಾವ್ರನ್ನ ಇದು?
ರಾಮದುರ್ಗ, ರಾಮದುರ್ಗ.
ರಾಮದುರ್ಗ. ಇನ್ನು ಎಷ್ಟೊತ್ತು ಬೇಕಾಗತ್ತ?
ಇನ್ನೊಂದು ತಾಸು.
ಇನ್ನೊಂದ್ ತಾಸ. ಇನ್ನೊಂದ್ ತಾಸ್ನ್ಯಾಗ ನಮ್ ಊರಾಗ ಹೋಗ್ತೀವಿ ನೋಡ್ರಿ. ನಾವ್ ಮಾತಾಡಕಂತಿರೋದು ಕೇಳಕಂತೈತಲ್ಲ ಗೊತ್ತಿಲ್ಲ ನಿಮಗ, ಎಷ್ಟು ಮಟ್ಟಿಗೆ ಕೇಳಕಂತೈತಿ ಅಂತ. ಮಕ್ಕಳು ಮುಂದದಾರ ನೋಡ್ರಿ, ಒಬ್ಬ ಇಲ್ಲಿ ಕುಂತಾಳ, ಒಬ್ಬ ಅಲ್ಲಿ ಕುಂತಾನ. ಸೊ ನಾನು ಹಸ್ಬೆಂಡ್. ಕಾಯಿನ ಕೊಡ್ರಿ ನೋಡು ಹೆಂಗದ. ಅನ್ವಿತಾ, ಎಲ್ಲದೀವಿ?
ಪಾಪು ನೋಡಕ್ ಹೋಗ್ತೇವಿ ನಾವು.
ಇವು ಯಾವ್ರಾಗದೀವಿ ಈಗ?
ಬದಾಮಿ bus stop.
ಈಗ ನೋಡ್ರಿ, ಬದಾಮಿ ಬಂದು ರೀಚ್ ಆದ್ವಿ.
ನಂಗ್ ಗುರ್ತಿತ್ತ ಬದಾಮಿ ಬರಾಕತ್ತೈತಿ ಅಂತ ನಂಗ್ ಗುರ್ತ 10:30.
ಟೈಮ್ ಎಷ್ಟ್ ಆಗೈತ? ಹೌದು, 10:30 ಆಗೈತ್ ನೋಡ್ರಿ. ಸೊ ಇಷ್ಟು ಗಂಟೆಕ ಬದಾಮಿಗ್ ಬಂದು ರೀಚ್ ಆಗೀವಿ. ಇಲ್ಲಿಂದ ಈಗ ನೆಕ್ಸ್ಟ್ ನಮ್ಮ ಊರಿಗೆ ಹೋಗ್ಬೇಕು. ಇನ್ನು ಯಾವ ಬಸ್ ಬಂದ್ ನಿಂತಿಲ್ಲ.
ಅಂದ್ರ ನಾವ್ ಈಗ 5 ಗಂಟೆ ಆಗೈತಿ.
ಐದಲ್ಲಪ್ಪ, 10:30 ಆಗೈತಿ.
30.
ಹಾ, ಈಗ ಹಸ್ಬೆಂಡ್ ಅಂಗಡಿಗೆ ಹೋಗ್ಯಾರ, ಏನಾರು ತಗೊಂಡ್ಬರ್ತೀನಿ ಅಂತಂದು ಹೋಗ್ಯಾರ.
ಮತ್ತೆ ಅಂದ್ರ ಅರ್ಧ ತಾಸ್ಲು ಇನ್ನು ಬರಬ್ಬರ್ 11 ಗಂಟೆಗೆ ಬಿಡ್ತೇವೆ.
ಬಸ್ ಜಲ್ದಿ ಬಂದ್ರ ಹಾಫ್ ಅನ್ ಅವರ್ನಾಗ ಹೋಗ್ಬೋದು. ಓಕೆ ಫ್ರೆಂಡ್ಸ್, ಈಗ ಬಂತು ನೋಡ್ರಿ ನಮ್ಮ ಊರ್ ಬಸ್ಸು. ಈಗ ಬದಾಮಿಯಿಂದ ನೆಕ್ಸ್ಟು ನಮ್ಮ ಊರಿಗೆ ಹೋಗಬೇಕು. ಇನ್ನೊಂದು ಸ್ವಲ್ಪ ಹೊತ್ತೊಳಗನ ನಮ್ಮ ಊರಿಗೆ ರೀಚ್ ಹಾಕೀವಿ. ಸೊ ಹಸ್ಬೆಂಡ್ ಒಬ್ಬೊಬ್ರು ಹಳೆ ಪರಿಚಯ, ಅವ್ರ ಬಸ್ ಒಳಗೆ ಸಿಕ್ಕಾರ, ಮಾತಾಡ್ಕೊಂತ ಕುಂತಾರ.
ಹಿಂಗ ಹಿಡ್ಕೊಂಡ ಲಕ್ಷ ಅಲ್ಲಿ ಇರ್ತಾರಲ್ಲ, ಹಿಂಗ ಇರ್ತಾರ, ಹಿಂಗಿಟ್ ಹಿಂಗ ಹಿಂಗಿಟ್ ಬಿಡ್ತಾರ, ಬಳ್ಳ ಕಟ್ ಅಂತ ಹೊಡೆದ್ ಬಿಡ್ತೈತಿ ಬಳ್ಳ.
ಹ್ಮ್ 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 ನೋಡ್ರಿ ಫ್ರೆಂಡ್ಸ್, ಮಕ್ಳು ಏನ್ ಮಾಡಕತ್ತಾರ ಅಂತಂದು ಈ ಬೋರ್ವೆಲ್ ನೋಡಿ ಮಮ್ಮಿ ಒಂದ್ ಸ್ವಲ್ಪ ಬೋರ್ ಜಗ್ತೀನಿ ಅಂತ ಜಗ್ಗಾಕಂತಾರ ನೋಡ್ರಿ.
ಬರ್ರಿ ಬರ್ರಿ.
ಹೊಸ ಎಕ್ಸ್ಪೀರಿಯನ್ಸ್ ಮಾಡಕತ್ತಾರ ಅವ್ರು. ಅವ್ರಿಗೇನೋ ಹೊಸದಲ್ಲ ಇದು, ಫಸ್ಟ್ ಟೈಮ್ ಜಗಾಕತ್ತಾರ ಬೋರ್.
ಹ್ಮ್ ಬರ್ರಿ ಬರ್ರಿ
ಇಲ್ಲಿ ಅರ್ಬಿ ತೊಳ್ಯಾಕ್ ಬರ್ತೈತೆ ಅನ್ವಿತ ನಾವು.
ಕಲ್ಲೆಲ್ಲ ತೊಳ್ಯಾಕ.
ಇಲ್ಲೇ ಈಗ ತೆಗ್ದಾರ್ ಬಿಡು, ಈಗ ಎಲ್ಲಾರು ಮನಿ ಮುಂದ್ ತೊಳಿತಾರಲ್ಲ ಅದಕ್ಕ. ಮತ್ ಅಲ್ಲೊಂದಿತ್ತು, ಅಲ್ಲಿ ಇಲ್ಲಿಕ್ಕಿಂತ ಅಲ್ಲಿ ಜಾಸ್ತಿ ತೊಳ್ದಿವಿ ಅರ್ಬಿ.
ಬರ್ರಿ ಬರ್ರಿ ಬರ್ರಿ.
ಅಲ್ಲಿ.
ಮತ್ ಹೊಳಿಗುನು ಹೊಕ್ಕಿದ್ವಿ ಅರ್ಬಿ ತೊಳ್ಯಾಕ.
ಅರಿವಿನ
ಬರ್ರಿ ಬರ್ರಿ ಬರ್ರಿ. ಚಲೋ ಹೆಂಗೈತಿ ಆನಿತ ಬೋರ್ ಜಗ್ಗಿದ ಎಕ್ಸ್ಪೀರಿಯನ್ಸ್ ಹೆಂಗೈತಿ?
ಅನ್ವಿತಾ
ಚಲೋ ಐತಿ. ನಂಗೆ ಇನ್ನೊಂದ್ ಜಗ್ಬೇಕನ್ಸಾಕತ್ತೈತಿ.
ಹಾ, ನೀರ್ ವೇಸ್ಟ್ ಮಾಡ್ಬೇಡ, ಬಾರವಾ, ಬಾ ಬಾ.
ಕುಡಿ ಮಮ್ಮಿ,
ಬಾಕಿ ಕಷ್ಟ ಐತನ ಏನ? ಮಜಾ ಬಂತ?
ಮಜಾ ಬಂತ.
ಮಜಾ ಬಂತ. ಹಂಗಾರ ದಿನ ಇಲ್ಲಿಂದ ನೀರ್ ತಗೊಂಬಂದು ನೀರ್ ಸಾಕ್ ಮಾಡ್ ಮನಿಗೆ, ಅಜ್ಜಿಯರ ಮನಿಗೆ. ಚಿಕ್ಕಮ್ಮ ಏನ್ ಮಾಡಕತ್ತಾರ ಏನ ಮನೆಗೆ ಯಾರದಾರೇನ? ನಾವ್ ಬರೋದು ಗೊತ್ತಿಲ್ಲ.
ಗೊತ್ತೈತೇನಿಲ್ಲ ನಾ ಬರೋದ.
ಗೊತ್ತಿರ್ಬೋದಂತ ಅನ್ಸತ್ ನಂಗೇನ. ಹಾ, ಗೊತ್ತಿಲ್ಲ, ನೋಡೋಣ ತಡಿ.
ಮತ್ತ ದೊಡ್ಡ ಚಿಕ್ಕಮ್ಮ ಶಾಂತ ಚಿಕ್ಕಮ್ಮಗ
ಅಪ್ಪಗ ಅಂಕರ್ ಗೊತ್ತೈತಿ. ಹಾ
ನಿಮ್ಮ ಅವ್ವ ಗೊತ್ತೈತಿ ಆದ್ರೆ ನಿಮ್ಮ ಅವ್ವ ನೋಡ್ದ.
ಹೌದಾ?
ಹಾ, ಈಗ ಬಂದಿನ. ಆರಾಮದ್ರಿ?
ಮಮ್ಮಿ, ಶಾಂತ ಚಿಕ್ಕಮ್ಮಗರ ಗೊತ್ತೈತೇನಿಲ್ಲ?
ಹಾ, ಅವ್ರಿಗೆ ಗೊತ್ತೈತಿ. ಯಾರು ಇದ್ದಂಗಿಲ್ಲಲ್ಲ, ಚಾವಿ ಹಾಕೈತಿ. ಹಾ, ಚಾವಿ ಹಾಕೈತಿ. ಫೋನ್ ಹಚ್ಚ, ಇಲ್ಲಪ್ಪ ಹಚ್ಚ. ಯಾರು ಇಲ್ಲ ನೋಡ್ರಿ ಮನ್ಯಾಗ. ಹಾ, ನಮ್ ತಂಗಿಯರ ಮನ್ಯಾಗ ಇರ್ತಾಳೇನೋ ಅಂತ ಅನ್ಕೊಂಡಿದ್ವಿ, ಆಕಿನೂ ಇಲ್ಲ.
ನೀತ
ಹೊಲಕ್ ಹೋಗಿರ್ಬೇಕ ಅನ್ಸತ್ತ ಅವ್ರು.
ಒಂದು ಪುಟ್ಟ ಐತಿ, ಒಂದ್ ಇದು. ಎಷ್ಟು ಕ್ಲೀನ್ ಐತ್ಲ.
ಎಲ್ಲ ಹೊರಗೆ ಕ್ಲೀನ್ ಮಾಡಿ ಹೋಗ್ಯಾರ ನೋಡ್.
ಪಪ್ಪ ಈಗ ಸುಮ್ಮನೆ.
ಮನ್ಯಾಗ ಇರ್ತಾರಂತ ಮಾಡಿದ್ವಿ ಅವ.
ಈಗ ಮಕ್ಕಿ ನಿಮ್ಗ
ಈಗ ನೋಡಿ ಹೊರಗ್ ಕುಂದ್ರಬೇಕು ಈಗ ನಮ್ ತಂಗಿ ಯಾರ ಬರೋ ಮಟ.
ನಾ ಒಂದ್ ಉಂಡಿ ತಿಂತ ಅಲ್ಲಿ ಮಠ.
ನೀರಡ್ಗಾಗೈತಿ, ನೀರನ್ನು ಇಲ್ಲ.
ಕುಡಿಯಲ್ಲ ನೋಡು. ಊರಾಗ ಅಂದ್ರ ಕೇಳಿದೆ, ಅಲ್ಲಿ ಸಿಗಟ್ಟೆ ಆಗಿದ್ದೇನ? ಅಲ್ಲಿ ಮನೆಗೆ ಬಂದಿ ಬಾ, ಚಾವಿ ಕೈಕ್ಲಿ ಹಾಕ್ಬಿಟ್ರಲ್ಲ. ಹ್ಮ್
ಏನಪ್ಪ ಆರಾಮದಿ?
ಆರಾಮದ, ಆರಾಮದಿಲ್ಲ.
ಆರಾಮದಿ.
ಇಲ್ಲ.
ತಂಗಿಲ್ಲನ?
ಇದಕ್ಕೆ ಹೊಲಕ್ಕೆ ಹೋದೈತಿ.
ನಾ ಎಲ್ಲಪ್ಪ ಯಾರಿಲ್ಲಲ್ಲ, ಚವಿಗೊಂದು ಹೋಗ್ಬಿಟ್ರೆ ಎಲ್ಲಿ ಹೋಗ್ಯಾರ ನಾವು ಅಷ್ಟ್ರು ಅಂತೀನಿ ನಾನು.
ಈಗ ಹೊಲಕ್ಕೆ ಬುತ್ತಿ ಕೊಡಕ್ಕೆ ಹೋದ ಹುಲಿಯಾಕ.
ಹೊಲಕ್ಕೆ ಹೋಗ್ಯಾರ ಅಂತ.
ಇಲ್ಲಪ್ಪ, ಬುತ್ತಿ ಕೊಡಕ್ ಹೋಗ್ಯಾರ. ಅನಿತಾ ಒಳಗಡೆ ಏ ಮಾವ.
ಬರ್ರಿ ಅನಿತ ಒಳಗ ಬಾ, ಅನಿತ ಒಳಗ ಬಾ, ನೀರ್ ಕುಡಿ ಬಾ, ಊಟ ಮಾಡ್ಬಾ.
ಏನಂತ?
ತಾತ ಒಳಗ್ ಬರ್ರಿ.
ಮಮ್ಮಿ, ಹಲ್ಲು ಉರ್ಯಾಕತ್ತ.
ಹಲ್ಲು ಬೀಳಾಕತ್ತತಿ, ಅಳಗಾಡಕತ್ತತಿ.
ಕಲ್ಲು ಉರ್ಯಾಕ ಅಳಿಗಾಡಕತೈತಿ, ಬಾ ಅಳಿಗಾಡ್ಸ ಬಿಡ ನೋಡ್ರಿ. ಮುದುಕ ಆದಿರ್ವಿನ ತಾತ ಅದ್ಯೋ.
ತಾತ. ಮಮ್ಮಿ, ನನಗೂ
ನೋಡ್ ಊಟ ಹೆಂಗ್ ಮಾಡ್ತೀರ?
ಕಡ್ಯಾಕ ಬರ್ವಾತೇನು.
ನೋಡ್ರಿ ಅರ್ವಿನ ಈಗ ಹಲ್ ಬೀಳಕ್ ಚಲೋ ಅದು ಅಳಿಗಾಡಕಂತ ಅಂತ ಹೇಳಕತ್ತನ.
ಮಮ್ಮಿ, ಪಪ್ಪ, ನನಗೂ ಫಸ್ಟ್ ಅಳಗಾಡ್ತೀನಿ.
ಯಾವ ಹಲ್ಲು ಅಳಿಗಾಡಕತೈತಿ?
ಅಜ್ಜಿ ಆಗಂತಿದ್ರಿಲ್ಲ ನೀವು.
ಯಾವ ಹಲ್ಲು ಅಳಿಗಾಡಕತೈತಿ?
ಇದಲ್ಲ.
ಅದ ಮತ್ ಊಟ ಹೆಂಗ್ ಮಾಡ್ತೀಯಪ್ಪ ಹಲ್ ಬಿತ್ತಂದ್ರ?
ಕೈನ ತರಿಸ್ತೇನೆ.
ಭಾಳ ಅಳಗಿಡ್ತೈತಿ. ನೀನ ಅಳಗ್ಯಾಡ್ಸ್ಕೊಂಡ ಕಂಡಿದ್ದೆ, ನಿನ್ಗೆ ಹೆಂಗ್ ಗೊತ್ತ? ಹೌದು.
ಇದನ್ನ ಹಣ್ಣು ತಿನ್ನಲ್ಲ, ಅವಾಗ ಅಳಗ್ಯಾಡತ್ತದ.
ಹೌದಾ? ಮುದುಕ ಅದ್ಯಾ ಮುದುಕ.
ಮುದುಕ ಅದ್ಯೋ.
ತಾತ ಅದ್ಯೋ. ಅರ್ವಿ ನೀರ್ ಕಾಸ್ ಹಾಕೊಂಡಿನ ಬಾಟ್ಲಿಗೆ. ಸೊ ನೋಡ್ರಿ ಫ್ರೆಂಡ್ಸ್, ಟೈಮು 12:20 ಆಗೈತಿ. ಸೊ ಮನ್ಯಾಗ ಯಾರು ಇಲ್ಲ, ತಂಗಿನೂ ಹೊಲಕ್ಕೆ ಹೋಗ್ಯಾಳ. ಅಪ್ಪನ ನಮಗ ಚಾವಿ ಕೊಟ್ಟು ಹೋದ್ರು. ಮತ್ತ ಫೋನ್ ಹಚ್ಚ, ಮತ್ತ ಅಪ್ಪಗ ಚಾವಿ ಕೊಡಕ್ ಬೇಕಲ್ಲ. ಸೊ ಅಪ್ಪ ಮನೆಯೊಳಗೆ ಬರಂಗಿಲ್ಲ 5 ದಿವ್ಸ ಮಟ. ಇನ್ನೊಂದ್ 2 ದಿನ ಬಿಟ್ಟು ಬರ್ತಾರ ನೋಡ್ರಿ. ತಾತ ದೇವ್ರ ಹೋಗ್ತಾನಿಲ್ಲ. ನಂದು ಡೆಲಿವರಿ ಆದಾಗನು ಅವಾಗನು 5 ಡೇಸ್ ತಾತ ಮನಿಗ್ ಬಂದಿದ್ದಿಲ್ಲ. ನಿಂದು ಡೆಲಿವರಿ ಆದಾಗ ಅವಾಗ ಕಡಿವಾರ ಇತ್ತ, ಅದ್ರ ಸಂಬಂಧ ಬಂದಿದ್ದಿಲ್ಲ. ಈಗ ನೆಕ್ಸ್ಟ್ ಮೊಹರಂ ಐತೆ, ಅದ್ರ ಸಂಬಂಧ ಈಗ ಮನಿಯೊಳಗ್ ಬರಲ್ಲ. ಮನಿಯೊಳಗ್ ಯಾರಾದ್ರೂ ಹಿಂಗ್ ಡೆಲಿವರಿ ಆದ್ರ ಹಿಂಗ ದೇವ್ರದ್ ಏನಾದ್ರು ಮಾಡ್ತಾರಲ್ಲ ಕಾರ್ಯ ಕೆಲ್ಸ, ದೇವ್ರ ಹೊರ್ತಾರಲ್ಲ, ಅವ್ರು ಮುಟ್ಟು ಚಟ್ಟು ಇದ್ದಲ್ಲಿ ಬರಲ್ಲ ಹಿಂಗ್ ಡೆಲಿವರಿ ಹಿಂಗ ಆದಾಗ. ಮತ್ತ ದೇವ್ರಿಗೆ 5 ದಿವ್ಸ ದೀಪ ಹಚ್ಚಲ್ಲ, ಹಿಂಗೇನೋ ಬಾಳ ಪದ್ಧತಿ ಸಂಪ್ರದಾಯಗಳೆಲ್ಲ ಅದಾವು. ಸೊ ಹಂಗಾಗಿ ನಮ್ಮ ಅಪ್ಪ 5 ದಿವ್ಸ ಮಟ್ಟ ಮನೆಯೊಳಗೆ ಬಂದಿಲ್ಲ ಅಂತ ನೋಡ್ರಿ.
ಹೊರಗೆ ಹೋಗಿ
ಪಾಪ ಬಂದ್ ನಮ್ಮ ಅಪ್ಪನ ಹೊರಗಾಗ್ಯದ ಈಗ.
ಅಂತ ಅಂದ.
ಸೊ ಅದ್ರ ಸಲುವಾಗಿ ನಮ್ಮ ಅಪ್ಪ 5 ದಿವ್ಸ ಮನಿ ಒಳಗ್ ಬರಲ್ಲ ನೋಡ್ರಿ.
ನನಗ ಹುಳ ಬಿಟ್ಟಂತೆ.
ಇದೆಲ್ಲ ಅನ್ವಿತ ಗೊತ್ತಿಲ್ಲ, ಹಂಗಾಗಿ ಕ್ವಶನ್ ಮ್ಯಾಗ ಕ್ವಶನ್ ಕೇಳ್ತಾ. ನಮ್ಮಪ್ಪ ಹೊರಗ ಕುಂತಿದ್ನ, ಒಳಗ್ ಬರ್ಲೇ ಇಲ್ಲ. ಒಳಗ್ ಬಾಯಪ್ಪ ಅಂತ ಕರೆದಾಗ ಅವಾಗ ಹೇಳ್ದ, ಒಳಗ್ ಬರಂಗಿಲ್ಲ ಬೇವ 5 ದಿವ್ಸ ಮಠ ಅಂತೇಳಿ. ಅವಾಗ ಗೊತ್ತಾಯ್ತು. ನನ್ ಡೆಲಿವರಿ ಆದಾಗೂ ನಮ್ಮಪ್ಪ 5 ದಿವ್ಸ ಮನಿ ಒಳಗ್ ಬಂದಿದ್ದಿಲ್ಲ, ಮನಿ ಹೊರಗನ ಇದ್ರು. ಈಗ ಸೇಮ್ ತಂಗಿ ಡೆಲಿವರಿ ಆದಾಗುನು ಇವಾಗನು ಹೊರಗ ಅದಾರ, 5 ದಿವ್ಸ ಆಗಿಂದ ಒಳಗ್ ಬರ್ತಾರ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀವಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ರಿ. ನಾಳೆ ವ್ಲಾಗ್ನ ಯಾರು ಮಿಸ್ ಮಾಡ್ಕೋಬೇಡ್ರಿ. ಈಗ ತಂಗಿ ನೋಡಕ್ ಅಂತೇಳಿ ಹೊಂಟೇವಿ. ಓಕೆ, ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ರಿ. ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ರಿ. ಈ ವ್ಲಾಗ್ ಮತ್ತೆ ನಾಳೆ ಕಂಟಿನ್ಯೂ ಮಾಡ್ತೀನಿ ಅಂತ. ಟಾಟಾ, ಬಾಯ್ ಬಾಯ್.